ಸುದೀಪ್ ಸರ್ದು ಬಿಗ್ ಬಾಸ್, ಆ ಬಿಗ್ ಬಾಸ್ ಇಂದನಾ?
ಹಾ, ಹೌದು. ಆಕ್ಚುಲಿ ನಿಮ್ದು ರೀಲ್ಸ್ ಎಲ್ಲ ತುಂಬಾ ಪಾಪ್ಯುಲರ್ ಅಂತ ನಿಮ್ಮನ್ನ ಫೈಂಡ್ ಔಟ್ ಮಾಡಿ ಕಾಲ್ ಮಾಡಿದೀವಿ.
ಹಾ ಹಾ
ರಿಲ್ಯಾಕ್ಸ್.
ನಮ್ಮಮ್ಮ ಇಲ್ಲೇ ಪಕ್ಕದಲ್ಲವ್ರೆ. ಯಪ್ಪ, ಕುಣಿತವ್ರೆ.
ರೀಲ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂದ್ರೆ ಜನಗಳಿಗೆ ತುಂಬಾ ಕನೆಕ್ಟ್ ಆಗಿದ್ದೀರಾ. ತುಂಬಾ ಚೆನ್ನಾಗಿ ರೀಲ್ಸ್ ಹೋಗ್ತಿದೆ ನಿಮ್ದು. ಸೊ ಅದಕ್ಕೆ ನಿಮ್ಮನ್ನ ಬಿಗ್ ಬಾಸ್ಗೆ ನಿಮ್ಮನ್ನು ಕಂಟೆಸ್ಟೆಂಟ್ ಆಗಿ ತಗೋಬೇಕು ಅಂತ.
Thank you madam, thanks. ದೇವ್ರೇ, ನಮ್ಮ ಫೋನ್ ನಿನ್ಗೆ ಈಗ ಕೇಳಿಸ್ತು ಕಣಪ್ಪ ದೇವ್ರೇ. ನಿನ್ಗೆ ಏನ್ ಅರ್ಕ ತೀರ್ಸ್ರು ಸಾಲಿಗಿಲ್ಲ ಕಣಪ್ಪ ದೇವ್ರೇ. ಎಲ್ಲ ದೇವ್ರಿಗೂ 2 ಲಕ್ಷ ಖರ್ಚಾಗ್ಬಿಡ್ಲಿ. ಬೇಕಾದ್ರೆ ಸಾಲ ಮಾಡ್ಬಿಟ್ಟು ನಾನು ಇರೋದೊಂದು ಒಡಬನೆ ಮುಡ್ಬಿಟ್ಟು ಹೋಗಿ ದೇವ್ರುಗಳಿಗೆಲ್ಲ ಅರ್ಕ ತೀರಿಸ್ಬೇಕು ನಿಜ ಸರ್.
ಅಮ್ಮ, ಬೇಜಾರು ಮಾಡ್ಕೋಬೇಡ, ಪ್ರ್ಯಾಂಕು ಇದು, ಪ್ರ್ಯಾಂಕು ಇದು. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತಿನ ವಿಡಿಯೋನ ಮಳೇಲಿ ಸ್ಟಾರ್ಟ್ ಮಾಡ್ತವನಿ. ಬೈಕ್ ಶೋರೂಮಿಗೆ ಬಿಟ್ಟಿದ್ನಲ್ಲ ಸರ್ವಿಸ್ಗೆ ಅನ್ಕೊಂಡು ಬೈಕ್ ಇಸ್ಕೊಳ್ಳೋಕೆ ಅನ್ಕ ಬಂದಿದ್ದೀವಿ ಗೈಸ್. ನನ್ನ ಬೈಕ್ನೇ ರೆಡಿ ಮಾಡಿಲ್ಲ. ಅಲ್ಲಿ ನಿಂತಿರೋದೇ ನನ್ನ ಬೈಕು, ರೆಡಿನೇ ಮಾಡಿಲ್ಲ ಒಂಚೂರುವೆ.
ಕೋಪ ನಿಮ್ಗೆ ಗೊತ್ತಿಲ್ಲ.
ಗೈಸ್, ನಮ್ಮ ಕರ್ಗಿ ಫುಲ್ ಸರ್ವಿಸ್ ಆಗಿ ಫುಲ್ ಮಿಂಚ್ತವಳೆ. ಮೂರನೇ ಸರ್ವಿಸ್ ಗೈಸ್ ಇದು. ಮೂರನೇ ಫ್ರೀ ಸರ್ವಿಸ್ಗೆ ನಾ ಕೊಟ್ಟಿದ್ದ ಬಿಲ್ಲು 1839 ರೂಪಾಯಿ ಆಗೈತೆ, ಮೂರನೇ ಸರ್ವಿಸ್ ಬಿಲ್ಲು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗೈಸ್, ಹಟ್ಟಿಗೆ ಬಂದು ಇವತ್ತಿನ ವಿಡಿಯೋ ಎಂಥ ವಿಡಿಯೋ ಗೊತ್ತಾ? ಎಂಥ ವಿಡಿಯೋ ಗೊತ್ತಾ? ಅಯ್ಯೋ, ಇಲ್ಲಿ ಒಂದು ಸಕ್ಸಸ್ಫುಲ್ ಪ್ರ್ಯಾಂಕ್ ಮಾಡಕ್ ಹೋಯ್ತಿದ್ದೆ. ಇಲ್ಲಿ ನೋಡಿದ್ರೆ ಹಿಂಗೆ ದಾರನೇ ಕಿತ್ತೋಯ್ತು ಇಲ್ಲಿ ನೋಡಿ. ಥು, ಇದೇನು ಶುಭ ಶಕುನನೋ ಅಪಶಕುನನೋ ಒಂದು ಗೊತ್ತಾಯ್ತಲ್ಲ ಗೈಸ್. ಬಟ್ ಆದ್ರೂ ಈ ಪ್ರ್ಯಾಂಕ್ ಮಾಡೇ ಮಾಡ್ತೀನಿ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಮಾಡಕ್ ಸ್ವಲ್ಪ ಭಯ ಆಯ್ತದೆ ಗೈಸ್. ಏನಕ್ಕಂದ್ರೆ ಇದು ಎಮೋಷನ್ಸ್ ಜೊತೆ ಆಡ್ತಿರೋ ಪ್ರ್ಯಾಂಕ್ ಇದು. ಏನ್ ಪ್ರ್ಯಾಂಕು ಅಂದ್ರೆ, ನಾನು ಕನ್ನಡ ಬಿಗ್ ಬಾಸ್ಗೆ ಸೆಲೆಕ್ಟ್ ಆದಿ ಅಂತ ನಮ್ಮ ಅಮ್ಮನ ಜೊತೆ ಪ್ರ್ಯಾಂಕ್ ಮಾಡ್ತೀನಿ.
ಚಾನ್ಸೇ ಇಲ್ಲ, ನೋ ವೇ.
ಸಿಕ್ಕಾಪಟ್ಟೆ ಖುಷಿ ಐತಾರೆ, ಖುಷಿಗೆ ಕಣ್ಣೀರು ಬರ್ತದೆ ಅನ್ಕತ್ನಿ.
ಇವ ಯಾರೇ?
ಬಟ್ ಆದ್ರೆ ಅದು ಪ್ರ್ಯಾಂಕು ಅಂತ ಗೊತ್ತಾದ್ಮೇಲೆ ಅವ್ರಿಗಾಗ ನೋವಾಯ್ತಲ್ಲ, ಅದಕ್ಕೆ ಸ್ವಲ್ಪ ಭಯ ಆಯ್ತದೆ, ನಮ್ಮ ಅಮ್ಮನ ಫೀಲಿಂಗ್ಸ್ಗೆ ನೋವು ಮಾಡ್ಲಾ ಏನು ಅಂತ. ಬಟ್ ಆದ್ರೂ ಇದು ಸಿಕ್ಕಾಪಟ್ಟೆ ಸಕ್ಕತ್ತಾಗೈತೆ ಪ್ರ್ಯಾಂಕ್ ಐಡಿಯಾ, ನೆಕ್ಸ್ಟ್ ಲೆವೆಲ್. ಯಾರು ಮಾಡಿಲ್ಲ ಅನ್ಕತ್ನಿ ನನ್ನ ಪ್ರಕಾರ. ಅಕಸ್ಮಾತ್ ಮಾಡಿದ್ರೆ ಗೊತ್ತಿಲ್ಲ, ಬಟ್ ಆದ್ರೆ ನಾನು ಯಾರ ಹತ್ರನೂ ನೋಡ್ಕೊಂಡ್ ಮಾಡ್ತಿಲ್ಲ. ನನಗೆ ಸ್ವಂತ ಐಡಿಯಾ ಬಂದಿದ್ದು ಇದು, ಬಿಗ್ ಬಾಸ್ ಸೆಲೆಕ್ಟ್ ಆದೆ ಅನ್ನೋ ಥರ ಪ್ರ್ಯಾಂಕ್ ಮಾಡೋಕ್ಕೆ ಅಂತ. ಸಿಕ್ಕಾಪಟ್ಟೆ ಒಳ್ಳೆ ಐಡಿಯಾ ಹಾಕೊಂಡಿದ್ದೀನಿ ನೀನು ಮಾಡೋಕ್ಕೆ. ನಮ್ಮಮ್ಮ ಹೊಲ್ಕ್ ಹೋಗದೆ. ಇವಾಗ ನಾನು ರಾಯಲ್ ಎನ್ಫೀಲ್ಡ್ ಶೋರೂಮಿಂದ ಬಂದು, ನಮ್ಮ ಮಟ್ಲಿ ಯಾರು ಇಲ್ಲ, ನಮ್ಮಮ್ಮ ಬಂದಿದ ತಕ್ಷಣ ಪ್ರ್ಯಾಂಕ್ ಮಾಡಬೇಕು. ಏನಂತೆ?
ಏನಾಗಿದ್ದು?
ಎಂತದ ಜಿಲ್ಲಾಸ್ಪತ್ರೆ ಅದಲ್ಲ, ಅದ್ರ ಪಕ್ಕಕ್ಕೆ ಕರ್ಕೋಗರ.
ಹಾ. ಹಾ, ಏನಾಗಿತ್ತಂತೆ ದೊಡ್ಡಪ್ಪಂಗೆ?
ನೋಡ, ನಮ್ಮಂಗೆ ನೋವು.
ಹಾ.
ಅದಕ್ಕೆ ತಡ್ಕೊಳಲ್ಲ ನಿಮ್ ದೊಡ್ಡಪ್ಪ, ನಿಮ್ಮ ಅಪ್ಪನೇ ಕರ್ಕೋಗಿತ್ತಿಲ್ಲ ಇದಕ್ಕ.
ಹಾ, ಯಾವಾಗ ಕರ್ಕೋಗಿದ್ದಪ್ಪ?
ಸಾಲುಂಡಿ ಕರ್ಕೋಗಿತ್ತು ಮೊದ್ಲೇ.
ಹಾ.
ಹೇಗೆ ಸಣ್ಣ ಕಾರ್ ತಕೊಂಡು.
ಹ್ಮ್ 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 ಇವಾಗ ಎಲ್ಲಿ ಹೋಗಿದ್ದು? ಇವಾಗ ತಿರ್ಗಾ ಜಿಲ್ಲಾಸ್ಪತ್ರೆ ಹೋಗಿದ್ದ?
ಗಂಡ ಇಡ್ತೀರಿ ಇಬ್ರು.
ಹಾ.
ಜಿಲ್ಲಾಸ್ಪತ್ರೆ ಪಕ್ಕನೆ.
ರಘುಣನ್ ಕರ್ಕೊ ಹೋಗಿದ್ದ?
ರಘುಣ ಅದೇನ್ ಮಾಡ್ದ ಕರ್ಕೋದ್ನ.
ಹಾ.
ಇವ್ರೇ ಬಸ್ನಲ್ಲಿ ಹೋದ್ರ ಗೊತ್ತಿಲ್ಲ ನಂಗ.
ಹಾ.
ಹಟ್ಕೊಂಟದಿ.
ಹಾ.
ಹಟ್ಕೊಂಟದ್ನಾ. ಈಗ ದೊಡ್ಡ ಬಟ್ಟೆ ತಕೊಂತ ಬಂದೀವಿ. ಅದು ಯಾರ ಕಣಿ ಸೀರೆಗಳೆಲ್ಲ ಗೋರ್ಕ ಹೋಗಿ ರೂಮ್ನೊಳಕ್ ಹಾಕರ.
ಗೈಸ್, ನಮ್ ದೊಡ್ಡಪ್ಪಂಗೆ ಹುಷಾರಿಲ್ವಲ್ಲ, ಇವತ್ತು ತಿರ್ಗಾ ಆಸ್ಪತ್ರೆ ಕರ್ಕೊ ಹೋಗೋರಂತೆ.
A few moments later.
ಶಶಾಂಕಣ, ಅಮ್ಮ ಇಲ್ಲ, ಏನ್ ಮಾಡ್ತಿದ್ದೀರ? ಅಲ್ಲಲ್ಲ, ಏನ್ ಲುಕ್ಕಲ್ಲಿ ಹೇಳ್ತಾನೆ ಗುರು, ಅಬ್ಬಬ್ಬಬ್ಬ. ಹೀರೋ ಅಂದ್ರೆ ನೀನೇ ಕಣ, ಹೀರೋ ಮೆಟೀರಿಯಲ್. ಗೈಸ್, ನಮ್ ದೊಡ್ಡಪ್ಪಂಗ್ ಹಲೋ.
ಹಲೋ.
ಏನಂದ್ರು ದೊಡ್ಡಪ್ಪಂಗೆ ದೊಡ್ಡವ?
ಏ, ದೊಡ್ಡಪ್ಪನ್ಗ ಅದೇ ಭಾನುವಾರ ಅಡ್ಮಿಟ್ ಮಾಡ್ಬೇಕು.
ಭಾನುವಾರ?
ಮಸಾಜ್ ಮಾಡ್ತಾರ ಅಲ್ಲಿ, ಎಣ್ಣೆ ಹಾಕಿ ತಿಕ್ಕಿ ಎಲ್ಲ ಸೇರ್ಸ್ತಾರ.
ಎಷ್ಟು, ಒಂದೇ ದಿವ್ಸ ಅಡ್ಮಿಟ್ ಮಾಡೋದು ಇಲ್ಲ ಎಷ್ಟು ದಿವಸ ಅಡ್ಮಿಟ್ ಮಾಡ್ಬೇಕಂತೆ?
10 ದಿನ, 10 ದಿನ. ಆಪರೇಷನ್ ಮಾಡ್ದ ಅದು ಮುಂದ ತೊಂದ್ರೆ ಆಯ್ತಾ.
ಹಾ ಹಾ.
ಎಣ್ಣೆ ಹಾಕಿ ಮಸಾಜ್ ಮಾಡ್ತೀವಿ, ರೆಸ್ಟ್ ಅಲ್ಲಿ ಇರ್ಬೇಕು ಯಾವಾಗ್ಲೂ. ಸ್ಕೂಟ್ರ್ ಏನು ಓಡ್ಸಂಗಿಲ್ಲ, ಭಾರ ಎತ್ತಂಗಿಲ್ಲ, ಏನಿಲ್ಲ, ರೆಸ್ಟ್ ಅಲ್ಲಿ ಇರ್ಬೇಕು ಅಂತ ಹೇಳಾರ. ಆಪರೇಷನ್ ಮಾಡಿದ್ರ ಕಾಲಕ್ ತೊಂದ್ರೆ ಆಯ್ತ, ನರ ಎಳ್ದ್ಬಿಡ್ತದ.
ಹಾ.
ಆಗ ಕೆಲ್ಸ ಜಾಸ್ತಿ ಮಾಡಿ ಮಾಡಿ ಮೂಳೆ ಸಮದವ ಅಂತ ಹೇಳ್ತಿರೋದು.
ವಾ.
ಮೊದ್ಲಿಂದ ಜಾಸ್ತಿ ಕೆಲ್ಸ ಮಾಡಿ ಮಾಡಿರೋದ್ರಿಂದ ಮೂಳೆ ಸಮದವ, ಪುಡಿ ತರ ಆಗವ
ಹಾ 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 ಹಾ.
ಅಂತ ಹೇಳಿದ್ರು.
ವಾ, ಅಂತ 10 ದಿವಸ ಅಡ್ಮಿಟ್ ಮಾಡ್ಕೊಂಡಾರಂತ?
ಎಂಟು ಹೊಡಿದಂಗ್ ಹೊಡಿತಾ ಇದಾವಂತ ಅವು, ಕರೆಂಟ್ ಹೊಡಿಯಂಗ.
ವಾ.
ಮೂಳೆ ಒತ್ತಾಗದು, ನರ ನೋವು ಆಯ್ತದ, ಸೇಕ್ ಆದಂಗ ಆಯ್ತದ ಅಂತ ಹೇಳಿದ್ರು.
ಹಾ ಹಾ. 10 ದಿವಸ ಅಡ್ಮಿಟ್ ಮಾಡ್ಕೋಬೇಕಂಗಾರೆ?
ಊಟಗಿಲ್ಲ ಡಾಕ್ಟ್ರು ಊಟಕ್ಕ.
ಹಲೋ.
ಹಲೋ.
ಏನ ಇವತ್ತು ಅಡ್ಮಿಟ್ ಮಾಡ್ದಾರ ಏನಾದ್ರ?
ನನ್ನ ಸುರಿ ಇಲ್ಲಿ ಕರ್ಕ ಬಂದೆ.
ಕಾರ್ ತಕ ಬಂದಿದ್ನಾ?
ಗೈಸ್, ಒಂದೇ ಸತಿ ಕೇಕ್ ಕಟ್ ಮಾಡಿಸ್ಬಿಟ್ಟು ಬಿಗ್ ಬಾಸ್ ಸೆಲೆಕ್ಟ್ ಆದೆ ಅಂತ ಒಂದು ಸರ್ಪ್ರೈಸ್ ಕೊಡ್ತೀನಿ. ಸಕ್ಕದಾಗಿರ್ತೇವೆ, 100% ನಂಬ್ಕತ್ತೆ ನಮ್ಮವ್ವ.
2,000 years later.
ಶಶಿಕಲಮ್ಮ, ಫುಲ್ ಸುಸ್ತಾಗ್ಬಿಟ್ಟು ಬಂದ್ಬಿಟ್ಟಿದ್ಯಾ? What happen? ಏನಾಯ್ತಮ್ಮ? ಹಾ?
ಏನಂತಲ್ಲ?
ಹುಷಾರಾಗಿದ್ಯಾ ತಾನೆ? ಊಟ ಏನಾಯ್ತು?
ಕೀಕೆ ಊಟದ ಮೇಲೆ ಏನಾಗಿದ್ದ?
ಹೊಟ್ಟೆ ಹಸಿತದೆ ಅಮ್ಮ, ಊಟ ಕೊಡಮ್ಮ.
ಬೀಗ ಹಾಕ್ಬಿಟ್ಟು ಹೋಗಿದ್ನ ಊಟದ ಬೋಸಿ ಒಳಗ, ಊಟ ಮಾಡ್ಬೇಡ ಅಂತ.
ಶಶಿಕಲಾ, ಏನ್ ಮಾಡಿದ್ಯಾ?
ಶಶಿಕಲಾ, ಬಾಯ್.
ಹೊಲದಲ್ಲಿ ಸಾಕಾಗಿ ಬೆಳಗ್ಗೆಯಿಂದ ನನ್ಗ ಬಂದೀನಿ. ಹೋಗಿ ಏನಾರು ಕರ್ಸ್ಕೊಬರ್ಬೇಕು ಹೋಟ್ಲಲ್ಲಿ.
ಹೋಟ್ಲ್ ಊಟ ತಿನ್ಬೇಡ ಅಂತೀಯ ನೀನೇ.
ನಮ್ಮ ಅಮ್ಮನು ಸಾಕಾಗಿ ಬಂದೋಳ.
ಹೋಟ್ಲ್ ಊಟ ತಿನ್ಬೇಡ ಅಂತೀಯ ನೀನೇ, ಇವಾಗ ನೀನೇ ತಿನ್ನು ಅಂತೀಯ.
ಚಿಕನ್ ಮಟನ್ ತಿನ್ಬೇಡ, ನಾಯಿ ಕೂದ್ ಹಾಕ್ತಾರಲ್ಲಿ ಬೆಂಗಳೂರಲ್ಲಿ ಎಂದು. ನಿಜ, ನಾಯಿ ಮಾಂಸನಂತ ಕೊಡೋದು ಸರತು.
ಯಾರು ಹೇಳಿದ್ ನಿಂಗೆ?
ಟಿವಿಗೆ ತೋರಿಸ್ತು, ನ್ಯೂಸಲ್ಲಿ ನೋಡ್ದಿ, ಯಾರು ಹೇಳಿಲ್ಲ ನನ್ಗ.
ಏನು ನಾಯಿ?
ಮಗನಲ್ಲ.
ನಾಯಿ ಮಾಂಸ ಕೊಡ್ತಾರೆ ಅಂತ. ಗೈಸ್, ಇಲ್ಲಿ ನೋಡಿ, ನಮ್ಮಮ್ಮ ಎಂಥ ಅಮ್ಮ ಅಂದ್ರೆ ಬಿರಿಯಾನಿಗೆ ನಾಯಿ ಮಾಂಸ ಕೊಡ್ತಾರೆ ಅಂತ. ಏನಂತ ಶಶಿಕಲಾ.
ನೀನ್ ನೋಡಿತಿಲ್ವಾ ನ್ಯೂಸಲ್ಲಿ? ಆ?
ನ್ಯೂಸಲ್ಲಿ ಬಂದೇ ಇಲ್ಲ ಈ ನ್ಯೂಸ್.
ಆ, ಬಂದಿತ್ತಿಲ್ವಾ?
ಹಾ, ಬಂದಿತ್ತಿಲ್ಲ.
ಸುಳ್ಳು ಹೇಳ್ಬೇಡ ಕಡ್ಲೆ.
ನಿಜ ಕಣಮ್ಮ, ಎಲ್ಲಮ್ಮ ಬಂದಿತ್ತು?
ಟಿವಿಲಿ ಕೊಟ್ಟಿದ್ದಿಲ್ಲ ನಾಯಿ ಮಾಂಸ ಮಾಡ್ತಾರೆ ಅಂತ?
ಕೊಟ್ಟಿದ್ದಿಲ್ಲ. ನೀನೇನೋ ಊಹೆ ಮಾಡ್ಕೊ ಹೇಳ್ತಿದ್ಯಾ ಅಷ್ಟೇ. ನಿನ್ಗೆ ಯಾರು ತಿನ್ಸಿದ್ರ ನಾಯಿ ಮಾಂಸ?
ನಿನ್ನ ಹೋಯ್ತಿದ್ದ ನಾನು ತಿನ್ನಕ.
ಇಲ್ಲ, ತಿನ್ಸಿಲ್ಲ ನಿಂಗೆ. ಏ, ನೀನೇ ನಾಯಿ ಕುರ್ಸಾರು ಮಾಡು.
ಮಾಡ್ಕೊ ತಗ, ಎಳಕ ಬರೋ ಮಾಡ್ಕೊಡ್ತೀನಿ ಬೇಕಾರ.
ಬೀದಿಲ
ಸುಕ್ಕು ಮಾಡ್ಬಿಟ್ಟು ನೀರಿಕತ್ ನೀವು ಸ್ನಾನ ಮಾಡ್ಕೊಳ್ಳೋದು.
ಬೀದಿಲಿ ಅಷ್ಟೊಂದು ನಾಯಿಗಳು ಓಡಾಡ್ತಾ ಇರ್ತಾವಲ್ಲ.
ಎಳಕ ಬಂದ್ ಕುಯ್ಯಿ.
ಕುಯ್ಯಿ.
ಮಾಡೋದ್ ನಂದು, ಕುಯ್ಯೋದ್ ನಿಂದು.
ಕಾರ್ ಯಾವ್ದು ತಗೊಳ್ಳ ಶಶಿಕಲಾ?
ಮುಡ್ಸ್ಕೊ ಮಡ್ಗು ಫೋನ.
ಹೇಳು. ಕಾರ್
ಊರ್ ತುಂಬಾ ಸಾಲ ಮಾಡ್ಕೊ ಕಾರ್ ತಕೊಂಡನಂತ ಕಾರ. ಊರ್ ತುಂಬಾ ಸಾಲ ಮಾಡ್ಕೊ ಕೂತಾನ, ಊರ್ ತುಂಬಾ ಬರ್ತಾರೆ ಎಲ್ಲ ಸಾಲದವ್ರು ಒಟ್ಟಿಗ.
Emotional damage.
ಸಾಲ ಮಾಡಿ ಯಾರು ತುಪ್ಪ ತಿನ್ನು. ಹೇಳಿಲ್ವಾ?
ಮಾಡಿ ಆದ್ರೂ ತುಪ್ಪ ತಿನ್ನು, ಅದಕ್ಕೆ ತುಪ್ಪ ತಿನ್ನು. ಅಂಬ್ಲಿ ಕುಡಿಬೇಕು, ತುಪ್ಪ ತಿನ್ಬಾರ್ದು.
ಸಾಲ ಮಾಡ್ಕೊಂಡಾದ್ರೂ ಸೋಕಿ ಮಾಡ್ಬಿಡುವ, ಏನಂತ ಇರೋದು?
ಅಂಬ್ಲಿ ಕುಡಿಬೇಕು, ಸಾಲ ತೀರ್ಸ್ಬೇಕು.
ಅಯ್ಯೋ, ನಿಮ್ದು ಬಟ್ ಇವಾಗಿನ ಐಕ್ಲೆಲ್ಲ ಹಂಗಿಲ್ಲ.
ಸೋಕಿ ಮಾಡೋದೆಲ್ಲ ಮುಖ್ಯ, ಮುಖ್ಯ.
ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನೋ ಅಷ್ಟೇ.
A few moments later.
Hello. ಹಾ, ಹಲೋ. ಹಾ, ಕೇಳಿಸ್ತೈತೆ.
ಹಾಯ್ ಶರತ್, ನಾನ್ ರಶ್ಮಿ ಅಂತ.
ಓಕೆ, ಹೇಳಿ.
ಹಲೋ.
ಹಾ, ಹೇಳಿ ಹೇಳಿ, ಕೇಳಿಸ್ತೈತೆ.
ಹಲೋ.
ಹಾ, ಹೇಳಿ, ಕೇಳಿಸ್ತೈತೆ. ಹಲೋ.
ಯಾವಲ್ಲ ರಶ್ಮಿ?
ನಮಗೂ ಗೊತ್ತಿಲ್ಲ ಕಣಿರಮ್ಮ.
ಹಾ, ಈಗ ಸ್ಪೀಕರ್ ಆನ್ ಮಾಡ್ಬಿಟ್ಟಿಲ್ಲ, ನಾನು ಎದುರು ಮಾತಾಡೋದು ಸರಿ ಗಂಡಿ.
ಸರಿ ಇರು, ಆಯ್ತು, ನಾನೇ ವಾಪಸ್ ಕಾಲ್ ಮಾಡ್ತೀನಿ, ಏನು ಕೇಳ್ತೀನಿ.
ರಶ್ಮಿ ಅರ್ಲೆ?
ಯಾರೋ ಏನಕ್ಕೋ ಪ್ರಮ್ಗಿ ಮೋಸನ್ ಮಾಡಿರ್ತಾರೆ. ಇರಮ್ಮ, ನೀನ್ ಒಳ್ಳೆ ರಶ್ಮಿ ಯಾರ್ಲ, ರಶ್ಮಿ ಯಾರ್. ಹಲೋ.
ಸಾರಿ ಶರತ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು.
ಹಾ ಮ್ಯಾಮ್, ಹೇಳಿ.
ಹಾಯ್, ನಾನ್ ರಶ್ಮಿ ಅಂತ.
ಓಕೆ.
ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ನಿಮ್ ವಿಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಿದೆ.
ಹಾ, thank you.
ನಿಮ್ಮಮ್ಮ ಕೂಡ ತುಂಬಾ ಚೆನ್ನಾಗಿ ರೀಲ್ಸ್ ಎಲ್ಲ ಮಾಡ್ತಾರೆ.
ಹಾ, ನೀವ್ ಯಾರು ಮಾತಾಡ್ತಿರೋದು?
ನಾನ್ ಬಿಗ್ ಬಾಸ್ ಬ್ಯಾಕ್ ಎಂಡ್ ಇಂದ ರಶ್ಮಿ ಅಂತ ಮಾತಾಡ್ತಿರೋದು, ಬಿಗ್ ಬಾಸ್ ಶೋ ಇಂದ.
Big boss, Kannada big boss?
ಹಾ, ಹೌದು.
ಇವು ಸುದೀಪ್ ಸರ್ದು ಬಿಗ್ ಬಾಸ್, ಆ ಬಿಗ್ ಬಾಸ್ ಇಂದನಾ?
ಹಾ, ಹೌದು. ಆಕ್ಚುಲಿ ನಿಮ್ದು ರೀಲ್ಸ್ ಎಲ್ಲ ತುಂಬಾ ಪಾಪ್ಯುಲರ್ ಅಂತ ನಿಮ್ಮನ್ನ ಫೈಂಡ್ ಔಟ್ ಮಾಡಿ
ಹಾ ಹಾ
ಕಾಲ್ ಮಾಡಿದೀವಿ.
ರಿಲ್ಯಾಕ್ಸ್.
ನಿಜಾನ ಇದು? ನಮ್ಮಮ್ಮ ಇಲ್ಲೇ ಪಕ್ಕದಲ್ಲವ್ರೆ. ಯಪ್ಪ, ಕುಣಿತವ್ರೆ. ನಿಜ ಹೇಳ್ತಿದ್ದೀರಾ?
ಯಾರು ನೀವು ಪ್ರ್ಯಾಂಕ್ ಮಾಡ್ತಾ ಇಲ್ಲ ಮೇಡಮ್?
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಪ್ರ್ಯಾಂಕ್ ಅಲ್ಲ, ಸೀರಿಯಸ್ಲಿ ಹೇಳ್ತಿರೋದು.
ಸುದೀಪ್ ಸರ್ ಕೈಲಿ ಕೊಡಿ.
ಹಾ, ಸುದೀಪ್ ಸರ್ ನೋಟಿಸ್ ಬಂದಿದೆ. ಸೊ ಅದಕ್ಕೆ ನಾವು ಬ್ಯಾಕ್ ಎಂಡ್ ಇಂದ ಕಾಲ್ ಮಾಡ್ತಿರೋದು.
ಹಾ ಹಾ
ನಿಮ್ ರೀಲ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂದ್ರೆ ಜನಗಳು ತುಂಬಾ ಕನೆಕ್ಟ್ ಆಗಿದ್ದೀರಾ, ತುಂಬಾ ಚೆನ್ನಾಗಿ ರೀಲ್ಸ್ ಹೋಗ್ತಿದೆ ನಿಮ್ದು. ಸೊ ಅದಕ್ಕೆ ನಿಮ್ಮನ್ನ ಬಿಗ್ ಬಾಸ್ಗೆ ನಿಮ್ಮನ್ನು ಕಂಟೆಸ್ಟೆಂಟ್ ಆಗಿ ತಗೋಬೇಕು ಅಂತ. ಇನ್ 3 ಮಂತ್ಸ್ ನಾನು ನಿಮ್ಗೆ ಒಂದ್ಸತಿ ಕಾಲ್ ಮಾಡ್ತೀನಿ.
ಹಾ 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 ಓಕೆ.
ಕಾಲ್ ಮಾಡಿ ಕಿಚ್ಚ ಸುದೀಪ್ ಸರ್ ಹತ್ರ ಮಾತಾಡಿಸ್ತೀನಿ, ಓಕೆನಾ?
ಹಾ, ಸರಿ, ಓಕೆ. ಇನ್ನು 3 ಮಂತ್ಸಾ?
ಇನ್ನ 3 ಮಂತ್ಸ್ ಅಲ್ಲಿ ನಾನು ನಿಮಗೆ ಕಾಲ್ ಮಾಡಿಸ್ತೀನಿ ಶರತ್.
ಓಕೆ.
ಹೀಗೆ ರೀಲ್ಸ್ ಮಾಡ್ತೀವಿ, ತುಂಬಾ ಚೆನ್ನಾಗಿ ಬರ್ತಿದೆ. ನಿಮ್ಮ ಅಮ್ಮದು ಅಷ್ಟೇನೆ, ತುಂಬಾ ಚೆನ್ನಾಗಿ ರೀಲ್ಸ್ ಬರ್ತಿದೆ.
ಅವರು ಇಲ್ಲೇ ಪಕ್ಕದಲ್ಲೇ ಅವ್ರೆ. ಸಿಕ್ಕಾಪಟ್ಟೆ ಖುಷಿ ಪಡ್ತವ್ರು ಅವರು.
ಓಕೆ.
ಮೇಡಮ್, ಏನ್ ಮಾತಾಡ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ತುಂಬಾ thanks. ನಂಗಂತೂ ಖುಷಿ ತಡ್ಕ, ನಿಜನೋ ಸುಳ್ಳೋ ಒಂದು ಗೊತ್ತಾಯ್ತಾ ಇಲ್ಲ.
Congratulations ma'am.
Thanks madam, thanks.
ಇರೋ.
ನಿಮ್ ರೀಲ್ಸ್ ನಾನು ಕೂಡ ನೋಡ್ತಿರ್ತೀನಿ. ನಮ್ ಬ್ಯಾಕ್ ಎಂಡ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ನೋಡ್ತಿರ್ತೀವಿ. ಆಕ್ಚುಲಿ ಸುದೀಪ್ ಸರ್ ನಿಮ್ಮನ್ನ ನೋಟಿಸ್ ಮಾಡಿದ್ದಾರೆ.
ಅಯ್ಯೋ, thanks ಅವ್ರಿಗಂತೂ ಕೋಟಿ ಕೋಟಿ.
ಚೆನ್ನಾಗಿ ಬರ್ತಿದೆ, ಲೈಕ್ ಅಮೈಸಿಂಗ್.
ಹಾ, ನಿಜನಾ ಮೇಡಮ್ ಇದು?
ಹೌದು ಮ್ಯಾಮ್, ನಿಜ ನಿಜ.
ಹಾ ಮೇಡಮ್, ನಿಜ ನಾವು ಯಾವ ಜನ್ಮದ ಪುಣ್ಯನೋ ಅನಿಸ್ತಾ ಇತ್ತು ನಿಜವಾಗ್ಲೂ ನೀವು ಕಾಲ್ ಮಾಡಿರೋದು ಕೇಳ್ಬಿಟ್ಟು.
So sweet of you, ma'am, so sweet.
ಅದಿನ್ನು
ಇದು ಯಾವಾಗ ಬಿಗ್ ಬಾಸ್ ಎಲ್ಲ ಸ್ಟಾರ್ಟ್ ಆಗೋದು?
ಇಲ್ಲ ಇಲ್ಲ. ಹಾ, ಅದೇ 3 ಮಂತ್ಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. 3 ಮಂತ್ಸ್ ಒಂದ್ಸತಿ ನಿಮಗೆ ಒಂದ್ಸತಿ ಕಾಲ್ ಮಾಡ್ತಾರೆ.
ಹಾ ಹಾ ಹಾ
ಕಾಲ್ ಮಾಡಿ ನಿಮ್ಗೆ ಡೈರೆಕ್ಟ್ ಆಗಿ ಸುದೀಪ್ ಸರೇ ಮಾತಾಡ್ತಾರೆ ನಿಮ್ಮ ಹತ್ರ, ಓಕೆನಾ?
ಮೇಡಮ್, ಕೇಳಿ, ರಿಕ್ವೆಸ್ಟ್ ಮಾಡಿ ಮೇಡಮ್. ನಮ್ದು ರಿಕ್ವೆಸ್ಟ್, ನಮ್ಮ ಕಡೆ ನೀವು ರಿಕ್ವೆಸ್ಟ್ ಮಾಡಿ ಮೇಡಮ್. ನಮ್ಗೆ ಅದೇ ಒಂದು ಇದು ಸೌಭಾಗ್ಯ, ನಮ್ಮ ಪುಣ್ಯ ಅದು ಅನ್ಕೋತೀವಿ.
ಓಕೆ ಮ್ಯಾಮ್, ಓಕೆ ಓಕೆ. ಹೀಗೆ ಇದೇ ತರ ರೀಲ್ಸ್ ಮಾಡ್ತೀರಿ, ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ.
Thanks.
Thank you, thank you, ma'am, thank you so much.
ನಾವು ಒಂದು ಹಳ್ಳಿ ನಮ್ದು, ಅದು ನಾವು ಯಾವ ತರ ಐತೆ ನ್ಯಾಚುರಲ್ ಆಗಿ ನಾವು ಮಾಡ್ತಿರೋದು.
ಹೌದು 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 ನಾವು ನೋಡ್ತಿರ್ತೀವಿ, ನ್ಯಾಚುರಲ್ ಆಗಿ ಇದೆ ವಿಡಿಯೋ, ತುಂಬಾ ಚೆನ್ನಾಗಿ ಬರ್ತಿದೆ.
ಅಯ್ಯೋ, ತುಂಬಾ thanks madam. ನಿಮ್ಗಂತೂ ಕೋಟಿ ಕೋಟಿ ನಮಸ್ಕಾರಗಳು. ನಮ್ಗಂತೂ ತಡ್ಕೊಳಕ್ ಆಯ್ತಾ ಇಲ್ಲ.
ಓಕೆ ಮ್ಯಾಮ್, ಓಕೆ. ನಾನು 3 ಮಂತ್ಸ್ ಆದ್ಮೇಲೆ, 3 ಮಂತ್ಸ್ ಒಳಗಡೆನೆ ಬೇಗನೆ ಕಾಲ್ ಮಾಡ್ತೀನಿ, ಓಕೆನಾ?
ಆಯ್ತು madam.
Thank you, ma'am, thank you so much.
Thank you, okay.
ಹೊಡಿ ಒಂದು ಡ್ಯಾನ್ಸು, ಹೊಡಿ ಒಂದು ಡ್ಯಾನ್ಸು, ಹೊಡಿ ಒಂದು ಡ್ಯಾನ್ಸು.
ಆ ದೇವ್ರೇ, ನಮ್ ಪೂ ನಿಮ್ಗೆ ಈಗ ಕೇಳಿಸ್ತು ಕಣಪ್ಪ ದೇವ್ರೇ. ಅಪ್ಪ, ನಮ್ಮ ಮನೆ ದೇವ್ರೆ, ನಿಜ ನಾನು ನಂಬಿರೋ ಮನೆ ದೇವ್ರೆ ನಿಜವಾಗ್ಲೂ ಕಣ್ ಸರತ್ತು ಕೈ ಹಿಡಿತು.
ಕೇಕ್ ಕಟ್ ಮಾಡುವ.
ಸರತ್ತು.
ಕೇಕ್ ಯಾಕೆ?
ಬೇಡ ಕಣಪ್ಪ. ನಿಜ, ಅದೆಲ್ಲ ಇದಾಗ್ಲಿ.
ನಂಗ್ ಗಂಟ್ಲು ಇದು ಉಗ್ಳೆ ನುಗ್ಗಕ್ಕೈತಲ್ಲ ನಂಗೆ. ಯಾಕಮ್ಮ? ಇರು ಮಾಡೋ, ಇರು. ಅಯ್ಯೋ.
ಸರತು ಮಾಡು ಮುದೈ ಫೋನ್.
ಇರಮ್ಮ, ಮಾಡವ. ಅಯ್ಯೋ, ಯಾಕೆ ಹಿಂಗ್ ಮಾಡ್ತಿದೀಯ?
ಅಪ್ಪ ದೇವ್ರೆ, ರಂಗಸ್ವಾಮಿ ನಮ್ಮಪ್ಪ ದೇವ್ರೆ, ನಿನ್ಗೆ ಏನ್ ಹರ್ಕ ತೀರ್ಸ್ರು ಸಾಲಿಗಿಲ್ಲ ಕಣಪ್ಪ ದೇವ್ರೆ. ಎಲ್ಲ ದೇವ್ರಿಗೂ 2 ಲಕ್ಷ ಖರ್ಚಾಗ್ಬಿಡ್ಲಿ ಬೇಕಾದ್ರೆ. ಸಾಲ ಮಾಡ್ಬಿಟ್ಟು ನಾನು ಇರೋದೊಂದು ಒಡಬನೆ ಮುಡುಗ್ಬಿಟ್ಟು ಹೋಗಿ ದೇವ್ರುಗಳಿಗೆಲ್ಲ ಹರ್ಕ ತೀರಿಸ್ಬೇಕು ನಿಜ ಸರತು. ಸಪ್ಪ ಯಾವ ನಮ್ ನೆಂಬಿರೋ ದೇವ್ರ ಕಣ್ ಸರತು.
ಅಮ್ಮ, ಬೇಜಾರು ಮಾಡ್ಕೋಬೇಡ, ಪ್ರ್ಯಾಂಕ್ ಇದು. ಬಿಗ್ ಬಾಸ್ ಪ್ರ್ಯಾಂಕ್ ಮಾಡಿದ್ದು, ಬೇಜಾರು ಮಾಡ್ಕೋಬೇಡ, ಅಳ್ಬೇಡ ಪ್ಲೀಸ್, ಸಾರಿ. ಪ್ರ್ಯಾಂಕ್ ಮಾಡಿದ್ದು. ಯಾವ ಬಿಗ್ ಬಾಸ್ ಬರ್ತಿದ್ದು ಅಮ್ಮ? ಪ್ರ್ಯಾಂಕು ಕಣಮ್ಮ, ಬೇಜಾರು ಮಾಡ್ಕೋಬೇಡ. ವಾಪಸ್ ಫೋನ್ ಮಾಡ್ತೀವಿ ಅವ್ರಿಗೆ.
ಮಾಡ್ಬೇಡ ನೀನ್ ಮಾತ್ರ ಎಲ್ಲ ಕಣ್ ಮಾಡು ಜೊತೆ.
ಅಮ್ಮ, ಯಾಕಮ್ಮ? ಅಮ್ಮ, ಅಮ್ಮ, ನಾನು ಅದಕ್ಕೆ ನೀನ್ ಜಾಸ್ತಿ ಖುಷಿ ಪಡ್ತೀಯ ಅಂತ ಬೇಗನೆ ಹೇಳ್ಬಿಟ್ಟಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಮ್ಮ, ಅಮ್ಮ, ಸಾರಿ ಕಣಮ್ಮ. ಅಮ್ಮ, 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 ಬೇಜಾರು ಮಾಡ್ಕೋಬೇಡ ಕಣಮ್ಮ. ಅಮ್ಮ, ಅಮ್ಮ, ಅಮ್ಮ. ಅಮ್ಮ, ಸಾರಿ ಕಣಮ್ಮ. ಅಮ್ಮ, ಅಮ್ಮ, ನಾನು ಅದಕ್ಕೆ ನೀನ್ ಬೇಗನೆ ಹೇಳ್ಬಿಟ್ಟಿನಿ, ನೀನ್ ಬೇಜಾರು ಮಾಡ್ಕತ್ತೀಯ ಅಂತ. ಅಮ್ಮ, ಅಮ್ಮ.
ಆಯ್ತು ಮಡಗು ಸರತು ಈಗ, ಆಯ್ತು ಬಿಡು, ನಾನೇನು ಅನ್ನಿಲ್ಲ ಬಿಡು ಈಗ.
ಬೇಜಾರು ಮಾಡ್ಕೋ.
ಆಯ್ತು ಬಿಡು.
ಅಮ್ಮ, ಖುಷಿಯಾಗಿದ್ಯಾ?
ಸುಮ್ ಮಡಗು ಸರತು ಈಗ, ಆಯ್ತಲ್ಲ ಈಗ ಇನ್ನೇನು?
ಅಮ್ಮ, ಬೇಜಾರು ಮಾಡ್ಕೋಬೇಡ ಕಣಮ್ಮ. ಒಂದ್ ದಿವಸ ಅದು ರಿಯಲ್ ಕಾಲ್ ಬಂದು ಬರ್ತದೆ ಅಮ್ಮ.
ಈಗ ಆಯ್ತು ಮಡಗು ಸರತು, ನಾನು ಏನು ಮಾತಾಡಿಲ್ಲ ತಾನೇ, ಮಡಗು ಸುಮ್ಮನೆ ಫೋನ್, ಆಯ್ತು ಈಗ.
ಬೇಜಾರು ಮಾಡ್ಕೋ.
ನನ್ಗೆ ಯಾಕೆ ಬೇಜಾರು, ಮಡಗು.
ಅಳ್ಬೇಡ ಕಣಮ್ಮ.
ಏ, ನಾನು ಯಾಕೆ ಅಳ್ಳಿ ಸರತು, ಸುಮ್ಮನೆ ಮಡಗು ಸುಮ್ಮನೆ.
ಎಷ್ಟು ಖುಷಿ ಪಟ್ಟಿದೆ ಅಮ್ಮ, ತಪ್ಪೈತೆ ಕಣಮ್ಮ.
ಸುಮ್ಮನೆ ಮಡಗು ಸರತು ಈಗ, ಆಯ್ತು ಈಗ ನಾನು ಏನು ಮಾತಾಡಿಲ್ಲ ತಾನೇ.
ನಾನು ಅದಕ್ಕೆ ನೀನ್ ಸಿಕ್ಕಾಪಟ್ಟೆ ಖುಷಿ ಪಡ್ತೀಯ ಅಂದ್ಬಿಟ್ಟು ನಾನು ಅದಕ್ಕೆ ಬೇಗ ಹೇಳ್ಬಿಟ್ಟಿ. ಬೇಜಾರು ಮಾಡ್ಕೋಬೇಡ ಅಮ್ಮ.
ಸುಮ್ಮನೆ ಮಡಗು ಸರತು ಫೋನ.
ಸಾರಿ ಕಣಮ್ಮ.
ಆಯ್ತು ಮಡಗು, ನೀನ್ ಸಾರಿ ಗಿರಿ ಏನು ನನ್ಗೆ ಕೇಳ್ಬೇಡ.
ನಾನು ಅದಕ್ಕೆ ಪ್ರ್ಯಾಂಕ್ ಮಾಡಕ್ಕೂ ಭಯ ಆಯ್ತಿತ್ತು ನಂಗೆ ಅಮ್ಮ. ಅಮ್ಮ, ಅಮ್ಮ, ತಪ್ಪಾಯ್ತು ಕಣಮ್ಮ ಅಮ್ಮ.
ಅದ್ ಯಾವಳು ರಶ್ಮಿ ಅಂತ ಯಾಕಬ ನಾನು ಮುದಿಕೊಳ್ಳ ಅವಳನ್ನ, ರಶ್ಮಿ ಅನ್ನೋಳ ಎಂತ ಸುಳ್ಗಾತಿನವಳು.
ಸಾರಿ ಕಣಮ್ಮ, ತಪ್ಪಾಯ್ತು. ಅಳ್ಬೇಡ ಪ್ಲೀಸ್ ಶಶಿಕಲಾ.
ನಿನ್ ಕಿಚ್ಚ ಸುದೀಪ್ ಸರ್ ಬೇರೆ ಬೇರೆ ಅವಳು ಅವನನ್ಕು ಹೋಗೋನು ಸರಿಯಾಗಿ ಹೊಡ್ದು ಮಾಡಿಸ್ಕೊಂಬಂದವಳು ಸುದೀಪ್ ಕೈಲಿ.
ಎಷ್ಟೊಂದು ಖುಷಿ ಯಾಕಮ್ಮ ಅದೇ? ನಮ್ಮಮ್ಮ ಖುಷಿ ಪಟ್ಟಿದ್ ನೋಡಿ ನಾನು ಅದನ್ನ ಸುಳ್ಳು ಪ್ರ್ಯಾಂಕು ಅಂತ ಹೇಳಲೇಬಾರ್ದು ಅನ್ಸ್ಬಿಡ್ತು. ಅಮ್ಮ, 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 ಅಮ್ಮ.
ಏ, ಕೋಣ ಕೋಣೆನೇ ಮಾಡ್ಕೊ ಕಳ್ಕೊಳ್ಬಾರಿ.
ಸಾರಿ ಕಣಮ್ಮ. ಏನಾಯ್ತದೆ? ಏನು ಅನಿಸ್ತಿದೆ ನಿನಗೆ? ಹಾ ಅಮ್ಮ?
ಏ, ಫೋನೇ ಚಚ್ಚಾಕ್ಬಿಡ್ತೀನಿ, ಹಂಗೆ ಆಡ್ತಾರೆ ನೀನು ನಾಟ್ಕೊ ಇಲ್ಲಿ. ಏ, ಸಾಕು ಮಡ್ಗು, ನೀನು ಡೌ ಮಾಡಬೇಡ.
ಇಲ್ಲ ಕಣಮ್ಮ.
ಹಳೆ ಬರ್ದವ್ರ ಬಲಿ.
ಶಶಿಕಲಾ.
ಏ, ಕ್ವಾಣಕಲಾನು.
ಏನು ಕಷ್ಟದ ಬೇಜಾರಾಗ್ಬಿಟ್ಟೆ, ಮಾತೇ ಬರ್ಲಿಲ್ವಲ್ಲ? ಅಕಸ್ಮಾತ್ ರಿಯಲ್ ಆಗಿ ಸೆಲೆಕ್ಟ್ ಆಗ್ಬಿಟ್ರೆ ಏನ್ ಮಾಡಿ?
Good question. You are a good question.
ಹಾ.
ಮುಷ್ಟಿ ನೋಡ್ಕೊ.
ಸಾರಿ ಕಣಮ್ಮ, ತಪ್ಪಾಯ್ತು.
ಅದ್ ಯಾವಳ ಅವಳು, ರಶ್ಮಿ ಅನ್ನೋಳು?
ಫ್ರೆಂಡು.
ಏ, ನಡು ಮನೆ ಫ್ರೆಂಡ್ ಅವ್ರ ನೀನ್ ಗಳ್ಗಳ್ವಾ. ಒಬ್ಬರ ಕೈಲಿ ಫೋನ್ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ನೀನ್ ಸರಿ ಮಾಡ್ತೀನಿ. ಇನ್ ಯಾವ ಕೈಲಾರ ಫೋನ್ ಗೀನ್ ಮಾಡ್ತಾರ ನೀನು?
ನಮ್ಮಮ್ಮ ಖುಷಿ ಪಟ್ಟಿದ್ ನೋಡಿ, ಅದು ಪ್ರ್ಯಾಂಕ್ ಅಂತ ಹೇಳಕ್ ಮನ್ಸೇ ಆಗಿಲ್ಲ. ಅದಕ್ಕೆ ಜಲ್ದಿ ಹೇಳ್ಬಿಟ್ಟೆ ಕಣಮ್ಮ. ಯಾಕಂಗ್ ಕುಣಿತಿದೆ? ಸುಮ್ಮನೆ ಸೈಕ್ ಮಾಡ್ಬೇಡ ಶಶಿಕಲಮ್ಮ.
ನನ್ನ ಎದುರು ಅಷ್ಟೇ ನನ್ ಜೊತ್ಕು ನೀನು. ನಿನ್ಗಿಂತ ಹೆಚ್ಚಿನ ಸೈಕ್ ನೋಡೆ ನಾನು ಕಣೆ ಬೇಕಾ?
ಒಂದಲ್ಲ ಒಂದ್ ದಿವಸ ಸೆಲೆಕ್ಟ್ ಐತಿ, ಅಳ್ಬೇಡ ಕಣಮ್ಮ.
ನೀನ್ ಆಗ್ಬೇಡ, ಹೋಗು.
ಅಳ್ಬೇಡ, ಅಳ್ಬೇಡ.
ನಿಮ್ಗೆ ಅದ್ ಯಾವಳೆ ಎಳ್ಕೊಬ ನನ್ ದಂಡಕಾಳಲ್ಲ, ರಶ್ಮಿ ಅನ್ನೋಳ ಸರಿ ಮಾಡ್ಕೊಳ್ತೀನಿ ಹೊಸಿಯ.
ಅಳ್ಬೇಡ.
ಇಬ್ರಿಗೂ ಹೊಡೆದು ಸರಿಯಾಗಿ. ಇನ್ ಯಾವ ಕಡೆ ಫೋನ್ ಮಾಡ್ಸು ನೀನು.
ಸರಿ, ತಪ್ಪಾಯ್ತಿರು. ಅದೇ ಅಷ್ಟೊಂದು ಖುಷಿ ಪಟ್ಟೆ, ಅದೇ ಅಷ್ಟೊಂದು ಬೇಜಾರಾಗ್ಬಿಟ್ಟೆ ಟಕ್ಕಂತ. ಶಶಿಕಲಮ್ಮ, ಅಮ್ಮ, ಅಮ್ಮ. ಗೈಸ್, ಈ ಪ್ರ್ಯಾಂಕ್ ನಾನು ಹೇಳಿಲ್ವ, ಎಮೋಷನ್ ಜೊತೆ ಪ್ರ್ಯಾಂಕು ಅಂತ ಇದು.
Emotional damage.
ನಮ್ಮಮ್ಮ ಬಿಗ್ ಬಾಸ್ ಸೆಲೆಕ್ಟ್ ಆಗಿದ ತಕ್ಷಣ ಆ ರೇಂಜ್ ಖುಷಿ ಪಟ್ರು. ಬಟ್ ಆದರೆ ಪ್ರ್ಯಾಂಕು ಅಂತ ಹೇಳಕ್ ನಂಗೆ ಮನಸ್ಸೇ ಅನ್ನಿಲ್ಲ. ಯಾಕಂದರೆ ತಿರ್ಗಾ ಪ್ರ್ಯಾಂಕು, ಅದಕ್ಕೆ ನಾನು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳಿಲ್ಲ. ಅಲ್ಲೇ ಟಕ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಮೇಲೆ ಇನ್ನೂ ಸಿಕ್ಕಾಪಟ್ಟೆ ಇಟ್ಕೊಂಡು ಯಾಕಂದ್ರೆ ಯಪ್ಪ, ಎಷ್ಟು ಖುಷಿ ಪಡ್ತಂದ್ರೆ ನಮ್ಮಮ್ಮ. ಪ್ರ್ಯಾಂಕ್ ಹೆಂಗಿತ್ತು ಗೈಸ್, ಕಮೆಂಟ್ ಮಾಡಿ ಗೈಸ್. ಇನ್ನೊಂದು ಅರ್ಧ ಗಂಟೆ ನಮ್ಮಮ್ಮನ ಒಂದು 2 ಗಂಟೆ ಟೈಮ್ ಮಾತಾಡ್ಸೋದೇ ಇಲ್ಲ. ಕೇಕ್ ತಗೊಬತ್ತೀನಿ. ಕೇಕ್ ತಗೊಬಂದು ಪ್ರ್ಯಾಂಕ್ ಮಾಡೋದು ನಮ್ಮ ಅಪ್ಪಂಗೆ ಮಾಡ್ತೀನಿ. ಕೇಕ್ ತಗೊಬಂದ್ಬಿಟ್ಟು ಸರ್ಪ್ರೈಸ್ ಆಗಿದ್ರೆ ಅದು ನಮ್ಮ ಪಕ್ಕ ನಮ್ಮ ಅಪ್ಪನೂ ಪ್ರ್ಯಾಂಕ್ ಐತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೆಕ್ಸ್ಟ್ ಪ್ರ್ಯಾಂಕ್ ವಿಡಿಯೋ ನಮ್ಮ ಅಪ್ಪನ ಮೇಲೆ ಆಗಿರುತ್ತೆ, ಬಿಗ್ ಬಾಸ್ ಪ್ರ್ಯಾಂಕ್. ನೀವು ನಮ್ಮ ಅಪ್ಪನ ರಿಯಾಕ್ಷನ್ ಹೆಂಗಿರುತ್ತೆ ನೋಡ್ಬೇಕು ಗೈಸ್. ಅದು ಸಕ್ಕತ್ತಾಗಿರುತ್ತೆ.
A few moments later.
Shashikala, Shashikala, ಅಮ್ಮ.
ಏ, ಎದ್ದೋದೆಯಾ?
ಯಾಕಮ್ಮ ಅಳ್ತಿದ್ಯಾ? ಅಳ್ಬೇಡ ಇರಮ್ಮ, ತಪ್ಪಾಯ್ತು.
ಗೈಸ್, ಮೊಸರು ತಗೊಬಂದ ಊಟ ತಿನ್ನಮ್ಮ ಅಂತ ನೋಡಿದ್ರೆ ಇಲ್ಲಿ ಅನ್ನನೇ ಇಲ್ಲ. ಇಲ್ಲಿ ನೋಡಿ, ಬೋಸಿ ಸಾಂಬಾರು ತಂದು ನಮ್ಮವ್ವ. ಅಮ್ಮ.
ಏ, ಮಾಡ್ಕೊ ತಿನ್ನೋಲ್ಲ ನಾನೇಂದ್ರ ನಾನೇನ್ ಕೇಳೀನಿ?
ಗೈಸ್, ನಮ್ಮ ಅಮ್ಮನ ಮೊಕ್ಕ ನೋಡಕ್ಕೈತಲ್ಲ ಯಪ್ಪ. ನಮ್ಮ ಅಪ್ಪಂಗೂ ಇದೇ ತರ prank ಮಾಡ್ಬೇಕು.
ಅದಕ್ಕೆ ನಾನೇನೋ ಪೆದ್ದಿ ಪೂಲದಿ ಅಂದ್ರೆ ನಿಮ್ಮ ಅಪ್ಪನ ಏನ್ ಪೆದ್ನಲ್ಲ ಕಣೆ.
ಫೂಲಲ್ಲ ಅದು, ಫೂಲ್. ಫೂಲನು.
ಗೌರ್ಮೆಂಟ್ ಕೆಲಸ ಸಂಬಳ ತಕೊಂಡು ಕೆಲಸ ಮಾಡೋರ್ಗೆ ಏನ್ ಪೆದ್ರಲ್ಲ ಕಣ.
ಅಯ್ಯೋ ಅಯ್ಯೋ ಅಯ್ಯೋ, ಬಿಡವ, ನಿಮ್ ಗಂಡ ಭಾರಿ ಬುದ್ಧಿವಂತ ನೋಡು. ಪ್ರ್ಯಾಂಕ್ ಮಾಡ್ತೀನಿ, ನೀನು ಒಂಚೂರು ಸಪೋರ್ಟ್ ಕೊಡು ಸಾಕು.
ನಾನು ಯಾವ ಸಪೋರ್ಟ್ ಮಾಡಲ್ಲ ಕಳ್ಳ, ನಾನು ಇವತ್ತು ಮಾಡಿರೋದ್ಕ ನೀನು.
5% ಸಪೋರ್ಟ್. ಬಿಗ್ ಬಾಸ್ ಸೆಲೆಕ್ಟ್ ಆದಿ ಅಂತ ಒಂದು ಪ್ರ್ಯಾಂಕ್ ಮಾಡಿದಿ ಅಣ್ಣ. ಅಮ್ಮ ಪ್ಲೀಸ್, ಅಪ್ಪಂಗ್ ನಾನು ಮಾಡ್ಬೇಕು ಅಂತ ನೀನ್ ದಮ್ಮ ಅಂತ ಹೇಳ್ಬೇಡ ಪ್ಲೀಸ್, ಹೇಳ್ಬೇಡ.
ಅದೇ ನಾನು ಹೇಳ್ತಾ ಇಲ್ವಾ, ನಾನು ಹೇಳ್ತಾ ಇಲ್ವಾ, ನಾನೇನೋ ದಡ್ಡಿ ಒಪ್ಕೊಬಿಟ್ಟಿ.
ಸರಿ ಆಯ್ತು, ನಿನ್ ಗಂಡ ಬುದ್ಧಿವಂತ ಆಗಿದ್ರೆ ಪ್ರ್ಯಾಂಕ್ ಅಲ್ಲ ಅಂತ ಕಂಡಿಡಿಲಿದ, ಓಕೆನಾ? ಗೈಸ್, ನೋಡೇ ಬಿಡೋದ, ನಮ್ಮ ಅಪ್ಪಂಗೆ ಪ್ರ್ಯಾಂಕ್ ಮಾಡಿರೋದ್ರಲ್ಲಿ ಯಾವ್ದು ಸಕ್ಸಸ್ ಆಗಿಲ್ಲ. ಇವಾಗ ಮಾಡ್ತೀನಲ್ಲ ಈ ಪ್ರ್ಯಾಂಕ್ ಸಕ್ಸಸ್ ಆಯ್ತದೋ ಇಲ್ವೋ ಗೊತ್ತಿಲ್ಲ, ನೋಡೋದು. ಇದನ್ನಾದ್ರೂ ಸಕ್ಸಸ್ ಮಾಡಕ್ ಟ್ರೈ ಮಾಡೋದು. ನಾನು ಯಾವ ಪ್ರ್ಯಾಂಕ್ನು ನಮ್ಮ ಅಪ್ಪಂಗೆ ಸಕ್ಸಸ್ಫುಲ್ ಆಗಿ ಮಾಡೇ ಇಲ್ಲ. ಮಾಡಿರೋದೆಲ್ಲ ನಮ್ಮ ಅಮ್ಮಂಗೆ ಮಾತ್ರ ಪ್ರ್ಯಾಂಕ್ಗಳು. ನಮ್ಮ ಅಮ್ಮ ನೋಡು ತಲೆ ಕೆಟ್ಬಿಟ್ಟು ಯಾವ್ದೋ ಒಂದು JCB ಹೊಡಿಯಾಕ ಕುಂತ.
ಏ ಹೋಗತಗಿ.
ಏನ್ ಹೇಳಿದ್ದೆ ಹೇಳಿದ್ದು, ನಾನ್ ಚಿನ್ನ ಆಡ ಇಡ್ತೀನಿ, ನಾನು ಒಡವೆ ಆಡ ಇಡ್ತೀನಿ, 2 ಲಕ್ಷ ನರಕೆ ತೀರ್ಸು. ಶಶಿಕಲಮ್ಮ ಅಮ್ಮ.
ಈಗ್ಲೂ ಸುಳ್ಳಲ್ಲ ಅದು, ಅರ್ಕ ಕಟ್ಕೊಂಡಿರಿ ಬಿಗ್ ಬಾಸ್ ಕೊಹ್ಲಿ ಅಂತ ತೀರ್ಸ್ಬೇಕು.
ಸರಿ ತೀರ್ಸ ಬಿಡಮ್ಮ.
ನಿಜ, ನಾನು ನೀನು ಪ್ರ್ಯಾಂಕು ಅಂತ ಸುಳ್ಳು ಸುಳ್ಳು ಅಂತ ಬೊಗಳ್ತಿದ್ದೆ, ನಾನು ನಿಜ ಅಂತ ತಿಳ್ಕೊಂಡಿನಿ.
ಹೋಗ್ಬಿಟ್ಕೊಬೇಡ.
ಪ್ರ್ಯಾಂಕೆ ಪ್ರ್ಯಾಂಕೆ ಇದು. ಅದು ಒಂದಿನ ಇಲ್ಲ ಒಂದಿನ ಹೋಯ್ತಾನೆ ಅಂತ ಅನ್ಕೊಂಡಿನಿ.
ಅಯ್ಯೋ, ಅಳ್ಬೇಡ ಇರು, ಆಯ್ತು. ಅದಕ್ಕೆ ಅಳ್ತಿದ್ಯಾ?
ಏನನ್ ಮಾತಾಡ್ಸ್ಬೇಡ ಕಣ್ದೇವಿ ನೀನು.
ಅದು ಹೊತ್ಕೊ ಹೊತ್ಕೊಂಡು ಹೇಳ್ತಿದ್ದಲ್ಲ, ಯಾಕೆ ಯಾಕೆ? ಶಶಿಕಲಮ್ಮ ಸಾರಿ. ಇವಾಗ ಕೇಕ್ ತಗೊಬರಕ್ ಹೋಯ್ತಾನೆ.
ಯಾಕ?
ಅಪ್ಪಂಗ್ ಪ್ರ್ಯಾಂಕ್ ಮಾಡಕ್ಕೆ. ಕೇಕ್ ಕಟ್ ಮಾಡ್ಬಿಟ್ಟು ಅಪ್ಪಂಗ್ ಪ್ರ್ಯಾಂಕ್.
ಕೇಕೆಲ್ಲ ಮೊಕ್ಕ ಮಿತ್ತಿಸ್ಕೊಬಿಟ್ಟೆ ಹೋಗು.
ಅಮ್ಮ ಸರಿ, ಏನಾಗಲ್ಲ ಗೈಸ್. ನಮ್ಮ ಅಪ್ಪಂಗೆ ಪ್ರ್ಯಾಂಕ್ ಮಾಡ್ಬೇಕಂದ್ರೆ ಅದು ನಾರ್ಮಲ್ ಆಗೆಲ್ಲ ಆಗೋದೇ ಇಲ್ಲ. ಒಂದು ಕೇಕ್ ತಂದು ಬಿಗ್ ಬಾಸ್ ಸೆಲೆಕ್ಟ್ ಆದಿ ಅಂತ ನಾನು ನಮ್ಮ ಅಮ್ಮ ಇಬ್ರು ಒಟ್ಟಿಗೆ ಸೇರ್ಕ ಮಾಡ್ಬೇಕು.
ಅದಕ್ಕ ದುಡ್ಡು ಹೆಚ್ಚಾಗಿರ್ ಕೊಡಿ, ಕೇಕ್ ಬೇರೆ ತರಕೋದನಂತ ದುಡ್ಡು ಹೆಚ್ಚಾಗಿರ್ ಕೊಡು, ದುಡ್ಡಾದ.
ರಾಮ ಆಯ್ತು, ಯಾಕೆ ಅಂಗಡಿ ಕೇಕ್ ನಾವೇ ತಿನ್ಕೊಳಮ್ಮ. ನಿಂಗೆ ಒಂದ್ ಪೀಸ್ ಎಕ್ಸ್ಟ್ರಾ ಕೊಡ್ತೀನಿ ಬಿಡು.
ನೀನ್ ತಿನ್ನೋಗು ನೀನು, ಕೇಕ್ ತಿನ್ನಲ್ಲ ಕಣ. ನಿನ್ಗಾರ ಎಡ್ಡ ಬಂದ ದರಿದ್ರ ಬಂದ ತಿಂತಿದೆ.
ಯಾಕಮ್ಮ ಇಷ್ಟೊಂದು ಬೈತಿದ್ಯೆ? ತಪ್ಪೈತಿರಮ್ಮ.
ನಾನೇನ್ ತಪ್ಪಾಯ್ತು ಅಂತ ಬೇರೆ ಅಂದೆ.
ಶಶಿಕಲಾ.
ಕಾಡು ಮೇಡಲ್ಲಿ ತಿರುಗಿ ಗೇಳ್ರಿ ಗೊತ್ತಾಗೋದು ಗಂಡ್ಗ ಏನ್ ಮಾಡಿ ತಿನ್ಕ ತಿನ್ಕೊಂಡ್ ಕೂತಿದೆ ಇಲ್ಲ.
ಅಮ್ಮ ಇದ್ಯಾಕಮ್ಮ ಕಣ್ಣೀರ್ ಬಂದೇ ಬಿಡ್ತಲ್ಲಮ್ಮ. ಅಮ್ಮ ನೀನ್ ಒಳ್ಳೆ ಕಣಮ್ಮ. ಏ
ಈ ಮುಂಜಾನೆ ಕುಕ್ಕನೆ ಬರ್ಬೋದು.
ಅಮ್ಮ ಇರೋ, ಅಳ್ಬೇಡ, ದಮ್ಮ ಅಂತೀನಿ ಅಮ್ಮ.
ಅಮ್ಮ, ಅಮ್ಮ, ಇರಮ್ಮ, ಇದ್ಯಾಕಮ್ಮ?
ನಾನು ಹೇಳ್ತಾ ಇಲ್ಲ ಕಣ.
ಅಳ್ಬೇಡ, ಇರಮ್ಮ.
ಏ ನಂಗೆ ಹುಚ್ಚಿಡ್ಕೊಳ್ಳ ತಗೋಬೇಕಾ?
ಮತ್ ಕಣ್ಣೀರ್ ಯಾಕೆ ಬತ್ತು?
ಆ ಕಣ್ಣೀರ್ ಎತ್ತಕ್ ನನ್ಗೆ ಎತ್ತಕ್ ಕಣ್ಣೀರ್ ಬಂದ್ರೆ ಎದೋಗ್ ಮೇಕ ತೆಗಿ ಸುಮ್ನೆ.
ತಪ್ಪಾಯ್ತಿರೋ, ಆಯ್ತು.
ನಿನ್ ಸರತು ನನ್ ಮಾತನೇ ಆಡ್ಸ್ಬೇಡ ಕಣ ಸರತು, ಹೋಗು ಸರತು ಸುಮ್ನೆ. ಇತ್ತಾಗ ಬಾ, ಬೆಟ್ಟ ತುಳಿ ಬೇಡ, ಒಗ್ದಿರ ಬೇಡ. ನಿನ್ ಕೇಕ್ ಮೇಲೆ ಒಂದ್ ಆಡ್ ಕುರಿ ತಂದು ಕೂದ್ರು ನಾನು ಹೇಳ್ತೀನಿ ನಿಮ್ಮ ಅಪ್ಪನ್ಗೆ ಇದು ಸುಳ್ಳು ಅಂತ.
ಅಮ್ಮ, ಇರಮ್ಮ.
ನೀನ್ ನನ್ಗೆ ಇವತ್ತು ಇಷ್ಟು ಮೋಸ ಮಾಡಿರೋದ್ಕ ನೀನು.
ಸುಮ್ನೆ. ಅಮ್ಮ, ಇರಮ್ಮ.
ಓ, ಮಾಡ್ತೀನಿ ಅಂತ ಈ ತರವಾಗಿ.
ತಪ್ಪಾಯ್ತಿರಮ್ಮ, ಆಯ್ತು.
ನೀನೇನ್ ನಿನ್ ತಪ್ಪು ಕೇಳ್ಬೇಡ, ನಾನು ನಿನ್ನ ಹೊಂಟೋಗು ಸುಮ್ಮನೆ ಅಂತ ಕುತ್ಕೊಬೇಡ ನೀನು. ನನ್ ಕರೀನು ಬೇಡ ಅಮ್ಮ ಅಂತ ನೀನು.
ಅಪ್ಪಂಗೆ ಹೇಳ್ಬೇಡ.
ನಿಮ್ಮ ಅಪ್ಪನ್ ನಾನು ಹೇಳ್ತಾ ಇಲ್ಲ, ನೀನ್ ಕೇಕಲ್ಲ ನೀನು. ನೀನ್ 15 ಕೆಜಿ ಕುರಿ ತಂದು ಕೂದ್ರು ನಾನು ಹೇಳ್ತೀನಿ ಕಳ್ಳ ನಾನು.
ಪ್ಲೀಸ್ ಶಶಿಕಲಾ.
ನೀನ್ ಇವತ್ತು ಮಾಡಿರೋದ್ಕ ನೀನು ನನ್ಗ ನಿನ್ ಮುತ್ತಿಕಂದ್ ಬೇರೆ ಮುತ್ತಿಕಂದ್ ಇತ್ತು. ನನ್ ಮಗ ಹೋಯ್ತಾವನ ಬಿಗ್ ಬಾಸ್ಗೆ ಅಂತ.
ಪ್ಲೀಸ್, ಅಪ್ಪಂಗೆ ನಾನು ಪ್ರ್ಯಾಂಕ್ ಮಾಡಿ ನಿಂದ ಅಮ್ಮ ಹೇಳ್ತೀನಿ, ಸುಮ್ಮನೆ ಇದ್ಬಿಡಮ್ಮ.
ನನ್ ಹೇಳ್ತಿ ಕಳೆ, ನಾನ್ ಮಾಡಿ ಸಿಕ್ಬಿಟ್ರೆ ನನ್ ಕೈಗ ನಿಜವಾಗ್ಲೂ ನನ್ಗ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅವಳಗ.
ಅಮ್ಮ, ನಿನ್ ಕಾಲ್ ಕಟ್ತೀನಿ.
ಕರ್ಕಪ್ಪ ನಾನು ಎದುರಿಗೆ ಬತ್ತು ಹೊಳ್ಳ.
ಹಿಂಗ್ ಕುಚ್ಚಿ ಕೊಲೆ ಮಾಡ್ಬಿಟ್ಯಾ?
ನನ್ಗೆ ಗೊತ್ತಾ ಇರೋ ಪಾಪಕ್ಕ ನನ್ಗ. ನನ್ಗೆ ಗೊತ್ತಾ ಇರೋ ಪಾಪಕ್ಕ ಅವಳನ್ನ.
ಕುಚ್ಚಿ ಕೊಲೆ ಮಾಡ್ಬಿಟ್ಯಾ?
ಓ, ಮಾತಾಡ್ತಿದ್ ಸರಿ ಮಾತಾಡ್ತಿದ್ದು. ಮೇಡಮ್ ಅಂತ ಬೇರೆ ಕರ್ದಿ ಅವಳನ್ನ, ನಡು ಮನೆ ಮೇಡಮ್ ಅಂತ ಅವಳನ್ನ.
ಬಿಗ್ ಬಾಸ್ ಬ್ಯಾಕ್ ಎಂಡ್ ಇಂದ.
ನೋ.
ರಶ್ಮಿ ಮಾತಾಡ್ತಿರೋದು.
ರಶ್ಮಿ, ನಡುಮನೆ ರಶ್ಮಿ. ಏನ್ ಸುದೀಪ್ ಸರ್ ಕೈ ಬೇರೆ ಕಾಲ್ ಮಾಡಿಸ್ತೀನಿ ಕಾಲ. ಹಂಗಂತ ಹೋಗೋನು ದಂಡಕ ಸುದೀಪ್ ಸರ್ ತಕ ಯಾತ್ರ ಎಲ್ಲಾರು ಹೊಡಿಸ್ಕೊಂಡ್ ಬಂದಳು.
Bye bye, sorry Shashikala. I am bringing cake, don't please tell to my father.